ಇವಾಗ ತುಂಬಾ ವೈರಲ್ ಆಗ್ತಾ ಇದೆ, ಜನ ತುಂಬಾ ಕೇಳ್ತಾ ಇದ್ದಾರೆ. ಆ ಕರಿಮಣಿ ಮಾಲೀಕ ಯಾರು? ಬೇಗ ಹೇಳಮ್ಮ.
ಒಂದ್ ಸಾಂಗ್ ಮುಖಾಂತರ ಹೇಳ.
ಬೇಡ, ಕಸ್ಟಮರ್ಸ್ ಇದ್ದಾರೆ.
ಪ್ಲೀಸ್.
ಓಕೆ, ಎಂಜಾಯ್ ಮಾಡಿ.
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಮತ್ತೆ ಯಾರು?
ಯಾರು ಅಂದರೆ ಇವರೇ ನೋಡಿ, ನಿಜವಾದ ಕರಿಮಣಿ ಮಾಲೀಕ, ಉಪೇಂದ್ರ ಸಿನಿಮಾದ ನಿರ್ಮಾಪಕ Shilpa Srinivas alias HC Srinivas.
C Srinivas ಬಂದು ಎಣ್ಣಂಗೂರು ಚೌಡಪ್ಪ, ಎಣ್ಣಂಗೂರು ನಮ್ಮೂರು, ಚೌಡಪ್ಪ ನಮ್ಮ ತಂದೆ ಹೆಸರು, HC Srinivasa ನನ್ನ ಹೆಸರು. ಹಿಂಗೆ ಬಂದಿದ್ದು ಇದು ಹೋಗಿ ಶಿಲ್ಪಾ ಶ್ರೀನಿವಾಸ್ ಆಗೋಯ್ತು.
ಈಗ ವೈರಲ್ ಕರಿಮಣಿ ಮಾಲೀಕ ಯಾರು ನೋಡಿ.
ಕರಿಮಣಿ ಮಾಲೀಕ.
ಆಹಾ, ಚಟಾಪಟ ಚಟಾಪಟ. ಆಹಾ, ಒನ್ ಮೋರ್, ಒನ್ ಮೋರ್ ಅನ್ಬೇಕು ನೀವು.